ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶನಿವಾರದ ವಿಡಿಯೋ ಇದು. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ದೋಸೆ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಬಂದು ನೆಲಗಳೆಲ್ಲ ಒರೆಸಿ ನಮ್ಮ ಮನೆಯವರಿಗೆ ವಾರ ಮಾಡೋಕ್ಕೆ ಎಲ್ಲದನ್ನು ರೆಡಿ ಮಾಡಿ ನಾನು ನೆಕ್ಸ್ಟ್ ತಿಂಡಿ ಮಾಡೋಕ್ಕೆ ಅಂತ ಹೇಳಿ ಬಂದೆ. ನೈ ನೋಡಿ, ನೈಟು ದೋಸೆ ಸರಿನ ರುಬ್ಬಿಬಿಟ್ಟು ಅದರೊಳಗಡೆ ಒಂದು ಗ್ಲಾಸ್ನ ಹಾಕಿದ್ನಲ್ವ, ದೋಸೆ ಸರಿ ಹುದುಗಿ ಬರೋಕ್ಕೆ ಅಂತ ಹೇಳ್ಬಿಟ್ಟು ಯಾರೋ ಇದು ಯೂಟ್ಯೂಬಲ್ಲಿ ಹೇಳಿದ ಟ್ರಿಕ್ಸ್ನ ನಾನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಒಂದೆರಡು ಸಲ ಮಾಡಿದ್ದೀನಿ. ಹೌದು, ಅವ್ರು ಹೇಳಿದ ರೀತಿಯೇ ಸರಿ ಕೂಡ ಹುದುಗಿ ಬಂದಿತ್ತು, ಚೆನ್ನಾಗಿತ್ತು. ಚಳಿಗಾಲದಲ್ಲಿ ಈ ಟ್ರಿಕ್ನ ಯೂಸ್ ಮಾಡಿದ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಶನಿವಾರ ಬೆಳಗ್ಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಕೆಲಸಗಳನ್ನ ಮಾಡ್ತಾ. ನಮ್ಮ ಹನ್ವಿಕಾ ಇನ್ನೂ ಎದ್ದಿರಲಿಲ್ಲ. ಅವಳನ್ನು ಕೂಡ ಎಬ್ಬಿಸಿ ನಾನು ಆಗ ಸ್ನಾನ ಮಾಡೋಕ್ಕೆ ಅಂತೇಳಿ ಕರ್ಕೊಬಂದರೆ ಅವಳು ರಂಗೋಲಿ ಬಿಟ್ಟಿದ್ನಲ್ವ, ಆ ರಂಗೋಲಿಗೆ ಡಿಸೈನ್ ಮಾಡ್ತಾ ಕೂತಿದ್ದಾಳೆ. ಡೈಲಿ ಈ ರೀತಿ ಡಿಸೈನ್ ಮಾಡಲ್ಲ, ಪ್ರತಿ ಶನಿವಾರ ಮಾತ್ರ ಅದು ಹೇಗೆ ಕಣ್ಣಿಗೆ ಬೀಳುತ್ತೋ ಗೊತ್ತಿಲ್ಲ, ಶನಿವಾರನೇ ಈ ರೀತಿ ಕೆಲಸ ಮಾಡ್ತಿರ್ತಾಳೆ. ನೋಡಿ, ನಾನು ರಂಗೋಲಿ ಎಲ್ಲ ಹಾಕಿ ಹೂವಿಟ್ಟು ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀನಿ. ನೀರು ಕೂಡ ಬಿಟ್ಟಿದ್ರು, ನೀರನ್ನು ಹಿಡಿದು ಆದಷ್ಟು ಕೆಲಸಗಳೆಲ್ಲ ಮುಗಿದಿದೆ. ಅನ್ವಿಕನ ರೆಡಿ ಮಾಡಬೇಕು. ರೆಡಿ ಮಾಡಿ ಅವಳಿಗೆ ಸ್ಕೂಲ್ ಬಸ್ಸಿಗೆ ಹತ್ಸ್ಬಿಟ್ರೆ ಆದಷ್ಟು ನನಗೆ ಕೆಲಸಗಳು ಕಮ್ಮಿ ಆದಾಗೆ ಆಗ್ತವೆ. ಶನಿವಾರ ಅವಳಿಗೆ ಫುಲ್ ಡೇ ಕ್ಲಾಸ್ ಇದೆ ಇವತ್ತು, ಮೆಸೇಜ್ ಕೂಡ ಹಾಕಿದರು. ಹಾಗಾಗಿ ಅವಳಿಗೆ ಲಂಚ್ ಕೂಡ ರೆಡಿ ಮಾಡಬೇಕು. ಅದಕ್ಕೋಸ್ಕರ ಟೊಮೊಟೊ ಗೊಜ್ಜಾದರೆ ಮಧ್ಯಾಹ್ನ ಊಟಕ್ಕೂ ಅವಳು ಕೊಟ್ಟು ಕಳಿಸಿದ್ದೆಲ್ಲ ಊಟನೂ ತಿನ್ಕೊ ಬರ್ತಾಳೆ. ಅದಕ್ಕೋಸ್ಕರ ಅವಳು ಏನು ಕೇಳ್ತಾಳೆ ಅದನ್ನೇ ಮಾಡಿಕೊಡ್ತೀನಿ ನಾನಂತೂ. ಅಂತೂ ಅವಳನ್ನು ಸ್ನಾನಕ್ಕೆ ಕಳಿಸಿ ಸ್ನಾನ ಮಾಡಿಸ್ಕೊಂಡು ಬಂದು ಮತ್ತು ದೋಸೆನ ಹುಯ್ದೆ ಅವಳಿಗೋಸ್ಕರ ಬಿಸಿ ದೋಸೆನ ಹಾಕ್ಕೊಟ್ಬಿಡೋಣ. ಫಸ್ಟು ಅವಳಿಗೆ ತಿಂಡಿ ತಿನ್ನಿಸೋದೇ ನನಗೊಂದು ದೊಡ್ಡ ಕೆಲಸ. ಅವಳಿಗೆ ಒಂದೊಂದು ತುತ್ತು ತಿನ್ನುವಾಗ್ಲೂ ತಿನ್ನು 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 ಅಂತ ಹೇಳ್ತಾನೆ ಇರಬೇಕು. ಹಾಗೆ ನಿಧಾನ ತಿಂಡಿ ತಿನ್ನೋದು ಅವಳು. ಆದರೂ ಕೂಡ ಈಗಂತೂ ಯಾಕೋ ಬೇಗ ಎದ್ದೇಳಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳ್ತಾಳೆ. ಲೇಟಾಗಿ ಎದ್ದೇಳೋದ್ರಿಂದ ಈಗ ಮತ್ತು ನೀರನ್ನು ಕೂಡ ಲೇಟಾಗಿ ಬೀಳೋದ್ರಿಂದ ನನಗೆಲ್ಲ ಕೆಲಸ ಒಟ್ಟಿಗೆ ಬಂದುಬಿಡುತ್ತೆ. ಅನ್ವಿಕಾನೂ ಎದ್ದಿರಲ್ಲ, ನೀರು ಬಿಡೋ ಅಷ್ಟರಲ್ಲಿ ಅವಳನ್ನೂ ರೆಡಿ ಮಾಡೋಣ ಅಂತ ಅಂದ್ಕೊಂಡ್ರೆ ಅನ್ವಿಕಾ ಎದ್ದಿರಲ್ಲ. ಸರಿ, ಬೇಗ ನೀರು ಹಿಡಿದು ಕೆಲಸಗಳನ್ನ ಮುಗಿಸೋಣ ಅಂದರೆ ಈಗಂತೂ ಒಂಬತ್ತು ಗಂಟೆ ಆಗೋಗುತ್ತೆ. ನೀರು ಬಿಡೋದು ಲೇಟಾಗಿ ಬಿಡ್ತಾರೆ. ಆ ಟೈಮ್ಗೆ ಎರಡೂ ಟೈಮ್ ಎರಡೂ ಕೆಲಸನೂ ಒಂದೇ ಟೈಮ್ಗೆ ಬಂದುಬಿಡುತ್ತೆ. ಈಗಂತೂ ತುಂಬ ರಿಸ್ಕ್ ಆಗಿಬಿಡುತ್ತೆ. ಅವಳಿಗೆ ರೆಡಿಯಾಗು ಆಗು ಅಂತ ತುಂಬ ಹಿಂಸೆ ಕೊಡ್ತಿರ್ತೀನಿ. ಈಗಂತೂ ಅವಳು ಕೂಡ ಬೇಗ ಎದ್ದೇಳಲ್ಲ. ನೋಡಿ, ತಿಂಡಿ ತಿನ್ನು ಅಂತ ಹೇಳಿದ್ರೆ ಬ್ಯಾಗ್ನೆಲ್ಲ ನೋಡ್ತಿದ್ದಾಳೆ. ನಾನು ಹೇಳ್ತಾನೇ ಇದ್ದೀನಿ, ಬ್ಯಾಗೆಲ್ಲ ನಾನು ನೋಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ನೀನು ತಿನ್ನು ಅಂದ್ರೂ ಕೇಳ್ತಾ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ತಿಂಡಿ ಕೊಟ್ಟೆ. ಮತ್ತು ಲಂಚ್ಗೂ ಹಾಕಿಟ್ಟೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ದೋಸೆನ ಹುಯ್ದು ಒಂದು ಅರ್ಧ ದೋಸೆನ ಅವಳಿಗೆ ಲಂಚ್ಗೆ ರೆಡಿ ಮಾಡಿ ಇಟ್ಟಿದ್ದಾಯಿತು. ನಮ್ಮನೇಲಂತೂ ಇತ್ತೀಚೆಗೆ ವಾರ ಅಂತೂ ಬೇಗ ಮಾಡ್ತಾಯಿಲ್ಲ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೋಗ್ಬಿಡುತ್ತೆ. ಅವ್ರು ಕೂಡ ಇನ್ನೂ ವಾರ ಮಾಡೋಕ್ಕೆ ಬಂದಿಲ್ಲ. ಹನ್ವಿಕಾಗೆ ಈಗಂತೂ ಶೂ ಹಾಕಿ ಹಾಕೋದೊಂದು ಕೆಲಸ ಕಮ್ಮಿ ಆಗಿದೆ. ಯಾಕೆ ಅಂದರೆ ಇವಾಗ ಬೇಸಿಗೆ ಅಲ್ವಾ, ತುಂಬ ಸೆಕೆ ಇರುತ್ತೆ ಅಂತ ಹೇಳ್ಬಿಟ್ಟು.
Last week parents teachers meeting ಇತ್ತು, ಅದಕ್ಕೆ ನಾನು ಅಟೆಂಡ್ ಆಗಲಿಲ್ಲ. ನಮ್ಮ ಮನೇಲಿ ಅವತ್ತು ಟೊಮೊಟೊ ಹಣ್ಣು ಕುಯ್ತಾಯಿದ್ವಿ, ಬೇಡ ಅಲ್ಲಿ ಹೋದರೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೋಸ್ಕರ ಮೀಟಿಂಗ್ ಕೂಡ ಅಟೆಂಡ್ ಆಗಲಿಲ್ಲ. ಮೀಟಿಂಗಲ್ಲಿ ಹೇಳಿದ್ರಂತೆ, ಮಕ್ಕಳಿಗೆ ಶೂಸ್ ಹಾಕ್ಸಿ ಕಳಿಸ್ಬೇಡಿ, ಇವಾಗ ಸ್ಲಿಪ್ಪರ್ನ ಹಾಕಿ ಕಳಿಸ್ಲಿ ಕಳಿಸಿ, ಶೂ ಹಾಕ್ಕೊಂಡ್ರೆ ಮತ್ತೆ ಕಾಲೆಲ್ಲ ಬೇಯುತ್ತೆ, ಮಕ್ಕಳಿಗೆ ಕಾಲೆಲ್ಲ ಕಡ್ತ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕ ಮಕ್ಕಳಿಗೆ ಯಾರಿಗೂ ಶೂಸ್ ಹಾಕಿ ಕಳಿಸ್ಬಾರ್ದು ಅಂತ ಹೇಳಿ ಮೀಟಿಂಗ್ನಲ್ಲಿ ಹೇಳಿದ್ರಂತೆ. ನನಗಂತೂ ಗೊತ್ತಿರಲಿಲ್ಲ, ಹನ್ವಿಕಾ ಹೇಳಿದ್ಲು. ಆಮೇಲೆ ಅವ್ರ ಮ್ಯಾಮ್ಗೆ ಫೋನ್ ಮಾಡಿ ತಿಳ್ಕೊಂಡು ನಾನು, ಅವರು ಹೌದು ಅಂತ ಹೇಳಿದ್ರು. ಆವಾಗಿಂದ ನಾನು ಒಂದು ಟೂ ತ್ರೀ ಡೇಸಿಂದ ಶೂಸನ್ನ ಹಾಕ್ತಾಯಿಲ್ಲ. ಸರಿ, ಅವಳನ್ನ ಕಳಿಸಿ ನಮ್ಮ ಮನೆಯವ್ರು ಬಂದರು, ವಾರ ಮಾಡಿದ್ರು. ವಾರ ಎಲ್ಲ ಮುಗಿಸಿ ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ ಹನ್ನೆರಡುವರೆ ಹನ್ ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಅದಾದಮೇಲೆ ಹೊಲದ ಹತ್ರ ಹೋಗೋಣ ಅಂತ ಅಂದ್ಕೊಂಡೆ, ತುಂಬ ಬಿಸಿಲಿತ್ತಲ್ವ, ಆಮೇಲೆ ಹೋಗೋಣ ಮೂರು ಗಂಟೆ ಮೇಲಿಂದ ಅಂತ ಅಂದ್ಕೊಂಡು ಮತ್ತೆ ಬೀರಲ್ಲಿರೋ ಬಟ್ಟೆಗಳೆಲ್ಲ ತುಂಬಾ ಹರವಾಡಿ ಬಿಟ್ಟಿದ್ದೆ ನಾನಂತೂ. ನೀಟಾಗಿ ಜೋಡಿಸೋಣ ಅಂತ ಹೇಳ್ಬಿಟ್ಟು ತೆಗೆದೆ. ನೋಡಿ, ಟ್ವೆಂಟಿ ಡೇಸಲ್ಲಿ ಮತ್ತೆ ಅದೇ ರೀತಿ ಆಗೋಗ್ಬಿಟ್ಟಿರುತ್ತೆ. ಎಷ್ಟು ಸಲ ತೆಗೆದು ಜೋಡಿಸ್ತಾನೇ ಇರ್ತೀವಿ ಬೀರೋಲಿರೋ ಬಟ್ಟೆಗಳನ್ನೆಲ್ಲ, ಮತ್ತೆ ಮತ್ತೆ ಹಾಗೆ ಆಗಿಬಿಟ್ಟಿರುತ್ತೆ. ನಾನಂತೂ ಬಟ್ಟೆಗಳನ್ನೆಲ್ಲ ಜೋಡಿಸೋ ಅಷ್ಟರಲ್ಲಿ ಅನ್ವಿಕಾ ಕೂಡ ಸ್ಕೂಲ್ನ ಮುಗಿಸ್ಕೊಂಡು ಬಂದಳು. ಅಂದರೆ ತ್ರೀ ತರ್ಟಿ ತನಕ ಅಷ್ಟೇ ಇದ್ದಿದ್ದು ಇವತ್ತು ಸ್ಕೂಲು, ಇನ್ನೂ ಹಾಫ್ ಆನ್ ಅವರ್ ಮುಂಚೆಗೆ ಬಿಟ್ಟಿದ್ದಾರೆ. ಫೋರ್ ಟೆನ್ ಅಷ್ಟರಲ್ಲೆಲ್ಲ ಅನ್ವಿಕಾ ಸಹ ಮನೆಗೆ ಬಂದುಬಿಟ್ಲು. ಅವಳು ಬಂದಾಗ ಇನ್ನೂ ನಂದು ಬಟ್ಟೆಗಳೆಲ್ಲ ಜೋಡಿಸಿರ್ಲಿಲ್ಲ. ಯಾಕೆ ಇದೆಲ್ಲ ತೆಗೆದುಬಿಟ್ಟಿದೀಯಾ ಇವತ್ತು, ಯಾಕೆ ಈ ಕೆಲಸ ಎಲ್ಲ ಮಾಡ್ತಿದ್ದೀಯಾ ಅಂತ ಹೇಳಿ ಬಂದ ತಕ್ಷಣ ಎನ್ಕ್ವೈರಿ ಮಾಡಿದ್ಲು ಅನ್ವಿಕಾ. ನೋಡಿ, ಇದು ಅನ್ವಿಕಾಗೆ ಡ್ಯಾನ್ಸ್ಗೆ ಕೊಟ್ಟಿರೋದು ಪಿಂಕ್ ಕಲರ್ ಡ್ರೆಸ್ಸು, ಮತ್ತು ಅಲ್ಲಿ ಕೆಳಗಡೆ ಪರ್ಪಲ್ ಕಲರ್ ಇಟ್ಟಿದ್ದೀನಲ್ಲ ಅದೆರಡು ಸೇಮ್ ಡ್ರೆಸ್ಗಳು. ಪರ್ಪಲ್ ಕಲರು ನಾನು ಲಾಸ್ಟ್ ಇಯರ್ ದೀಪಾವಳಿಯಲ್ಲಿ ತಂದಿದ್ದೆ ನಾನು, ಅದೇ ಥರದನ್ನೇ ಅವಳಿಗೆ ಡ್ಯಾನ್ಸ್ನಲ್ಲೂ ಕೂಡ ಕೊಟ್ಟಿದ್ದಾರೆ. ಈಗ ಎರಡು ಡ್ರೆಸ್ ಒಂದೇ ಕ ಒಂದೇ ಥರ ಇದ್ದಾವೆ, ಕಲರ್ ಚೇಂಜ್ ಅಷ್ಟೇ. ಅನ್ವಿಕಾ ನೋಡಿ ಬಂದ ತಕ್ಷಣ ಅವಳದೊಂದು ಡ್ರೆಸ್ಸದು ವೇಲ್ ಇಟ್ಕೊಂಡು ನಾಟಕ ಬೇರೆ ಮಾಡ್ತಿದ್ದಾಳೆ. ಅಮ್ಮ ನಾನು ನೋಡು ಈ ರೀತಿ ಮಾಡ್ತೀನಿ ನೋಡು, ಆ ರೀತಿ ಮಾಡ್ತೀನಿ ನೋಡು ಅಂತ ಡ್ಯಾನ್ಸ್ ಕೂಡ ಎಲ್ಲ ಮಾಡಿ ತೋರಿಸ್ತಾಯಿದ್ಲು, ಬಟ್ಟೆನೆಲ್ಲ ತೊಳೆದಾಡ್ಕೊಂಡು. ನಾನು ಕೂಡ ಅವಳನ್ನೇ ವೀಡಿಯೋ ಮಾಡಿದೆ. ನೋಡಿ, ಅದು ಛತ್ರಿ ನಾನು ನಿಹಾಲ್ ಬಾಣಿತನದಲ್ಲಿದ್ದಾಗ ಅಗ್ರೇಲಿ ನಮ್ಮ ನಮ್ಮ ಮನೆಯವರು ಅನ್ವಿಕಾಗೆ ಅಂತ ಹೇಳಿ ಕೊಡಿಸಿದ್ದದು, ಅನ್ವಿಕಾಗೆ ಅಂತಲೇ. ಅದನ್ನು ಸ್ವಲ್ಪ ಹಿಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ ಮುಗಿಸಿದ್ಲು. ಅಂತೂ ಇಂತೂ ಎಲ್ಲನೂ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಜೋಡಿಸಿದ್ದಾಯಿತು. ಐದು ಗಂಟೆ ಆಗೋಯಿತು ಕೆಲಸಗಳೆಲ್ಲ ಮುಗಿಯೋ ಅಷ್ಟರಲ್ಲಿ. ಮತ್ತು ನಾನು ಎಲ್ಲದನ್ನು ತೆಗೆದು ಚಾಪೆ ಎಲ್ಲ ಹಾಸಿದ್ನಲ್ವ ಅದನ್ನೆಲ್ಲ ತೆಗೆದುಬಿಟ್ಟು ಕಸಗಳೆಲ್ಲ ಹೊಡೆದು ಮುಖ ತೊಳ್ಕೊಂಡು ಊದುಗಡ್ಡಿ ಹಚ್ಚಿ ಸಂಜೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಸಾಂಬಾರು ಇರಲಿಲ್ಲ, ಅದಕ್ಕೆ ಚಟ್ನಿ ಮತ್ತು ಅನ್ನನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚಟ್ನಿನ ಮಾಡೋಕೆ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಅಂದರೆ ಇದು ಕಾಯಿ ಚಟ್ನಿ ಅಲ್ಲ, ಇದು ಆಂಧ್ರ ಸೈಡ್ ಮಾಡ್ತಾರೆ ಈ ಚಟ್ನಿನ. ನನಗೂ ಸರಿಯಾಗಿ ಗೊತ್ತಿಲ್ಲ, ನನಗೆ ಬಂದ ರೀತಿ ನಾನು ಕಲ್ತ್ಕೊಂಡಿದ್ದೀನಿ, ಆ ರೀತಿಯೇ ನಾನು ಮಾಡ್ತೀನಿ. ಈರುಳ್ಳಿ, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆನ ಹಾಕೋಬಿಟ್ಟು ಹುರ್ಕೊತಾರೆ ಅದನ್ನು.
ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪು, ಸ್ವಲ್ಪ ಉಪ್ಪನ್ನ ಹಾಕಿ ರುಬ್ಬಿದ್ರೆ ಆಗೋಯ್ತು ಅಷ್ಟೇ, ಬೇರೆ ಏನನ್ನೂ ಹಾಕಲ್ಲ. ಚೆನ್ನಾಗಿರುತ್ತೆ ಚಟ್ನಿ. ಬಿಸಿ ಅನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಚಟ್ನಿ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ, ತುಂಬಾ ಚೆನ್ನಾಗಿರುತ್ತೆ. ನಾಳೆ ನನ್ನ ತಂಗಿದು ಸೀಮಂತ ಶಾಸ್ತ್ರ ಇದೆ, ಅಂದರೆ ನನ್ನ ಮೈದುನ ಹೆಂಡ್ತಿದು. ಅದಕ್ಕೋಸ್ಕರ ಅವ್ರ ಮನೆ ಹತ್ರ ಹೋಗಬೇಕು. ಅಲ್ಲೇ ಅಡುಗೆ ಎಲ್ಲ ಮಾಡಿದರು ಊಟ ಮಾಡೋಕ್ಕೆ. ಆದರೆ ನಾನು ಮನೆಯಲ್ಲೇ ಅಡುಗೆ ಮಾಡಿಬಿಟ್ಟಿದ್ದೆ. ಅಡುಗೆ ಮಾಡಿ ಊಟ ಕೂಡ ಮಾಡಿಕೊಂಡು ನಾನು ಅಲ್ಲಿ ಹೋದೆ. ನೋಡಿ, ತುಂಬ ನೆಂಟರೆಲ್ಲ ಬಂದಿದ್ದರು ಸಂಜೆನೇ. ನಮ್ಮ ಅನ್ವಿಕಾ ಕೂಡ ಅಲ್ಲೇ ಕುಣಿತಾ ಇದ್ಲು. ಸಂಜೆನೇ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಅವಳು ಹೋಗಿದ್ಲು. ಅಂದರೆ ಸಂಡೇ ನೆಕ್ಸ್ಟ್ ಡೇ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಸ್ಕೂಲ್ಗೆ ರಜಾ ಮಾಡ್ಸಮ್ಮ ನಾಳೆ ಅಂತ ಹೇಳ್ತಾ ಇದ್ಲು. ಯಾಕೆಂದರೆ ನೆಂಟರೆಲ್ಲ ಬಂದಿದ್ದಾರಲ್ವ, ನಾಳೆ ಫಂಕ್ಷನ್ನು ಅನ್ನೋದಕ್ಕೋಸ್ಕರ ನಾಳೆ ಒಂದು ದಿವಸ ಸ್ಕೂಲು ರಜೆ ಮಾಡ್ಸಮ್ಮ ಅಂತ ಫಸ್ಟಿಗೆ ಕೇಳ್ತಾಯಿದ್ಲು ಅವಳು. ಸಂಡೇ ಅನ್ನೋದು ಗೊತ್ತಿಲ್ವಲ್ಲ, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿ ಅಡುಗೆ ಮಾಡಿದರು, ಎಲ್ಲರೂ ಕೂಡ ಊಟ ಮಾಡಿದ್ರು. ನಾನು ಊಟ ಮಾಡಲಿಲ್ಲ, ಅನ್ವಿಕಾಗೆ ಊಟ ಮಾಡಿಸ್ದೆ. ನೋಡಿ, ಬೂಂದಿ ಮಾಡ್ತಾಯಿದ್ದಾರೆ. ಭಟ್ರು ಬಂದಿದ್ದರು ಅಡುಗೆ ಮಾಡೋಕ್ಕೆ. ಅವರು ಬೂಂದಿ ಮಾಡ್ತಾಯಿದ್ರು. ನಾವು ವೀಡಿಯೋ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗಿ ನಗಾಡ್ತಿದ್ರು ಅವರು. ವೀಡಿಯೋ ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡು ಅಂತ ಎಲ್ಲ ಅಲ್ಲಿ ರೇಗಿಸ್ತಾಯಿದ್ರು ಭಟ್ರನ್ನ. ಇದಿಷ್ಟು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸೀಮಂತ ಶಾಸ್ತ್ರ ಹೇಗೆಲ್ಲ ಆಯಿತು, ಯಾರೆಲ್ಲ ಬಂದಿದ್ದರು ಅಂತ ಎಲ್ಲದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Take care, bye friends. ನಿಮ್ಮ ಸಪೋರ್ಟ್ಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.